ಇದಾ ಇದೇ ನಂಗಲ ನುಯಿಲ್ ಮನೆ ಊಟ ಅಲ್ಲ ಕಬಾಬ್ ಅಂದ್ರೆ ಕಬಾಬ್ ಒರೊರೆ ಶರ್ಟ್ ಬೆಚ್ಚಂಡುಂಡು. ಇದು ಸಾಧಾರಣ ಸಾಧಾರಣ ಚೆರಿನಂತ ಕೋಲಿ ಅಲ್ಲ, ಒರೊರು ಕೋಲಿ ಅವರು ಅಂಜಂಜಿ ಕಿಲೋ ಕಾಣಂತ ಕೋಲಿ. ಹಾಂ, ಆಟ ಎಲ್ಲ ವ್ಯವಸ್ಥೆ ಪಾಯಿಂಟ್ ಉಂಡು, ಕೋರೆಟ್ಟಿಂಡು. ಮತ್ತು ನಲ್ಲ ಪೀಸ್, ಇದರ ಲೆಗ್ ಪೀಸ್ ಬಾರಿ ದಪ್ಪತ್ತ ಉದ್ದ ಸೈಜೆಲ್ಲ ಬಾರಿ ಬೆಲ್ಲಿ ಉಂಡು. ಅವಲ್ಲೇ ಪೈ ಪಟ್ಟು ನಾನು ಸವಾರಿ ಮುಂದೆ ಪಟ್ಟು. ಏ ಲಡ್ಡು, ಕಮ್ ಕಮ್. ಇದು ಲಡ್ಡು ಎಲ್ಲ ಅಂತ ಗೆಟ್ಟಿಂಗ್ ದೋಸೆ ರೆಡಿದ. ಇದು ಕಲ್ತಪ್ಪ, ಇದಂದ್ರೆ ದೋಸೆ, ಇದು ಇದು ದೋಸೆ, ಇದು ಕಲ್ತಪ್ಪ, ಇದು ಫುಲ್ ವ್ಯವಸ್ಥೆ ಉಂಡು. ಇದು ಕೋರೊಟ್ಟಿ ಎಲ್ಲ ನಮ್ತ ವ್ಯವಸ್ಥೆ ಉಂಡು. ಅವಲ್ಲೇ ಹ್ಞೂ ಎಂದ್ರೆ ಇದು ಇತ್ತೇಡ್ರಿ ಅಂದ್ರೆ ತೇಡ್ರಿ ಅಂದ್ರೆ ಈ ನಮ್ತು ಹಠ ಬಿಡಿಚಿಟ್ಟು. ಹಾಂ, ನಾಷ್ಟಾ ಪಾಯಿಂಟ್ ಅಡ್ಡೂರು ನುಯ್ ಹೊಸ ಮನೆ. ಹಾಂ, ಏನು ಏನುಂಡು ವ್ಯವಸ್ಥೆ ಏನುಂಟು ഇപ്പോൾ ಬಂಡೆ ಫುಡ್ ನಿಂಗೆ ഇപ്പോൾ ಫುಡ್ ಬರ್ಮಣ ಬಂಡೆ ಅವಡೆಗೆ ಹೆಂಗುಂಡು ನಿಂಗೆ ಚೆಲ್ಲನು ಅಲ್ಲೇ ಆ ಮತ್ತೆ ಕೊಟ್ಟ. ಹಾಂ, ಅಪ್ಪಿ ಬಾಯಿ ಉಂಡಾ? ಎವಡೆ ಉಂಡು ಅಪ್ಪಿ ಬಾಯಿ? ಮಾ ಮಾತುಗೆ ಅಯಲೇಮಾ ಮೂನ ಮತ್ತೆ ಅಯಲೆ ಚತಿ ಕಟ್ಟಿಟ್ಟು ಅಯಲೆ ಚೆಲ್ಲ ಮನಿಗ. ಹಾಂ,
ಇಂಡಿಯಾತ ಎಡ್ಡೆ ನಂಗಡ ಬೋರ ಬಾಯ್ ಎಲ್ಲ ಸಪೋರ್ಟ್ ಹಾಕರು, ಲೈಕ್ ಹಾಕರು, ಕಮೆಂಟ್ ಹಾಕರು.
ಎಲ್ಲ ಅಯಲೇಮಾ? ಆಟ ಇನ್ಶಾಲ್ಲ. ಹಾಂ, ನಿಗ ಇದಾ ಇದು ನುಯ್ಡೋ ನಾಷ್ಟಾ ಪಾಯಿಂಟ್. ಇದು ಅರ್ಚಂಡ್ರುಲ್ಲಾರು ರಹಾತ್ ಬಲ ಅರ್ಚಂಡ್ರುಲ್ಲಾರು ತೇಂಕ್ ಬಂಡವ್ರು ತೊಲ್ಲಡಿಕ್ಕು ತೊಂದರೆ ಇಲ್ಲ.
Thank thank you ಮಾತ್ರ.
ಇದಾ ஒரு ಕೊಟ್ಟಡ್ಲಿ ಸಾಧಾರಣ ಎಟ್ಟಾಲ್ ತೆಚ್ಚಿರಾರು. ನಿಂಗೆ ಬೇಣೆ ಬಲ್ತ ವ್ಯವಸ್ಥೆ ಉಂಡು ഇവിടെ. ಇದಕ್ಕೆ ಎಂದ್ರು ಕಲ್ತಪ್ಪ.
ಹ್ಯಾಪಿ ಬಾಯ್ ಹ್ಯಾಪಿ ಬಾಯ್ ಮುಖ.
ಇದಾ ಇದಾ ಇದು
ಅವನು ಅವನು
ಬೋರ ಬಾಯ್, ಬೋರ ಬಾಯ್, ಬೋರ
ಇದು ಅಪ್ಪಿ, ಇದು ಬೋರ,
ಚೋಟು
ಇದು ಚೋಟು
ಜಮ್ಮು
ಕಮ್ಮಿ.
ಎಂದ್ರು.
ಇದು ಜಮ್ಮು ಜಮ್ಮು
ಹಾಂ, ಆವಟ್ಟು ಅದು ಕಂಡ.
ಜಮ್ಮ ಪ್ಯೂನಿ.
ಹಾಂ, ಏಳು ಅರ್ಚಂಡುಂಡು ಏನು ದಾಲಿ ಹಾಕ್ಯಂಡುಂಡು ಅವಟ್ಟು ಮಾಷಾ ಅಲ್ಲದ ഒരു ಪೂರ್ತಿ ಅರ್ಚಂಡುಂಡು.
ನಾಟ
ಇದು ಕಲ್ತಪ್ಪ ಅದ ಏನು ಏನುಂಡು ಟೇಸ್ಟ್ ಏನುಂಡು ಆಜಾರು? ಟೇಸ್ಟ್ ಏನುಂಡು?
ಎಲ್ಲ ಬಾಯಲ್ಲಿ ಉಂಟು.
ಬಾಯಿಲುಂಡು ಆಟ ಚೆಲ್ಲದಲ್ಲೇ ಇಪ್ಪ ಬಾಯಿಲೇ ಕಟ್ಟಿ ಅಲ್ಲ ಮಾತುಗದ
ಬಾಯ್ ಬರ್ತೀರಲ್ಲ ಈ ಬಾಯ್.
ಮಾತುಗೆಂದ್ರ ಬಂದದ್ದು.
ಬೋರ ಬಾಯ್ ಸ್ಪೆಷಲ್, ಬೋರ ಬಾಯ್ ಸ್ಪೆಷಲ್.
ಆ ಬೋರ ಬಾಯ್ ಸ್ಪೆಷಲ್ ಕೋರೊಟ್ಟಿಗೆ ಅಲಕ್ಕ ಮುಕ್ಕಿರಾರು ಚಾರ್ಲು.
ಫುಲ್ಲು ರೊಟ್ಟಿದ ಕಬಾಬ್ ಬರ. ಅವಟ್ಟು ಇದೊರು ನಲ್ಲೊರು ವ್ಯವಸ್ಥೆ ಎವಡೆಂದು ನಿಂಗ ಅಡ್ಡೂರು ರೇಂಜಿಲ್ ನುಯ್ಚೆಲ್ಲ ಪ್ರದೇಶ ತುಂಡು. ಎತ್ ಎಲ್ಲ ನಮ್ತ ಪದಿನ ಗಂಟೆ ಜಾವತಲು ಓಪನ್ ಉಂಡು ಅವಲ್ಲೇ. ಓಕೆ, ನಿಂಗೆ ಎಪ್ಪೋ ಬಂದಿಟ್ಟೂರು ನಾ ಜಾವು ಬಲ್ದು ನಾಷ್ಟ ಹಾಕಿಟ್ಟು ಹೋಗ ಅವ. ನಿಂಗೆ ತಿನ್ನು, ನಿಂಗೆ ತಿನ್ನರು ಮಡಿ ಹಾಕಂಡು ನಿಂಗೆ ಒಂದು ವ್ಯವಸ್ಥೆಗೆ ಗಟ್ಟಿ ತಿಂಡು ಬರು. ತೇಂಕ ಬಂಡವ್ರ ತೋಲ್ ತಿನ್ನೂರು ಅವಲ್ಲೇ.
ಸೆರ್ತು ಬಾರ್ಲಿ.
ಸರ್ತು ಬಾರ, ಸರ್ತು ಬಾರ.